ಮತ್ತು ಮೇಡಮ್, ನೇಹ ಅವ್ರ ಡ್ಯಾಡಿಗೂ ಉಮಾ ಅಂತ ಹೇಳಿದ್ರಲ್ಲ, ಅವ್ರಿಗೂ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ. ಆ, ಇವಾಗ ನಿಮ್ಮ ಮದುವೆ ಯಾವಾಗ ಮೇಡಮ್?
ನನಗೆ ತಕ್ಕನಾದ ವರ ಸಿಕ್ಕರೆ ಖಂಡಿತ ನಾನು ಮದುವೆ ಆಗ್ತೀನಿ ಸರ್.
ನಾನು ತುಂಬ ದಿವಸದಿಂದ ನಿಮ್ಮನ್ನು ಒಂದು ಮಾತು ಕೇಳಬೇಕು ಅಂತ ಇದ್ದೀನಿ ಮೇಡಮ್.
ಹೇಳಿ ಸರ್. ತುಂಬ ದಿವಸದಿಂದ ಮನಸ್ಸೆಲ್ಲ ಯಾಕೆ ಇಟ್ಕೊಂಡಿದ್ದೀರಾ? ಇವಾಗಲೇ ಹೇಳಿ.
ನೀವೇನಾದರೂ ಬೇಜಾರು ಮಾಡ್ಕೊತೀರೇನೋ ಅಂತ ಮೇಡಮ್.
ಖಂಡಿತ ಇಲ್ಲ ಸರ್, ಬೇಜಾರು ಮಾಡ್ಕೊಳ್ಳಲ್ಲ. ಹೇಳಿ ಸರ್, ಪರವಾಗಿಲ್ಲ.
ಮೇಡಮ್, ನಾನು ನಿಮ್ಮನ್ನು ಫಸ್ಟ್ ಟೈಮ್ ನೋಡಿದಾಗಿಂದ ತುಂಬಾ ಇಷ್ಟಪಟ್ಟಿದ್ದೀನಿ ಮೇಡಮ್. ಮದುವೆ ಅಂತ ಆದರೆ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಇದ್ದೀನಿ ಮೇಡಮ್.
ಇಷ್ಟು ದಿನದಿಂದ ಈ ಮಾತು ಹೇಳೋದಕ್ಕೆ ಮನಸ್ಸೆಲ್ಲ ಇಟ್ಕೊಂಡಿದ್ರಾ? ಹಾಂ, ಆವತ್ತೇ ಹೇಳ್ಬೋದಿತ್ತಲ್ಲ, ನನ್ನ ನಿರ್ಧಾರ ಹೇಳ್ತಾ ಇದ್ದೆ ತಾನೇ.
ಹಾಂ, ಇವಾಗ ಹೇಳಿ ಮೇಡಮ್. ನಾನು ಮದುವೆ ಅಂತ ಆದರೆ ನಿಮ್ಮನ್ನೇ ಮದುವೆ ಆಗೋದು ಮೇಡಮ್.
ಓ ಹಾಗೆ, ಓಕೆ ಓಕೆ ಸರ್. ಯಾವುದಕ್ಕೂ ನನಗೆ ಒಂದು ಸ್ವಲ್ಪ ದಿವಸ ಸಮಯ ಕೊಡಿ ಸರ್, ಆಮೇಲೆ ಹೇಳ್ತೀನಿ.
ಯಾಕೆ ಮೇಡಮ್ ಸಮಯ ಕೇಳ್ತಿದ್ದೀರಾ?
ಈಗಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗೋದಿಲ್ಲ ಸರ್. ಯಾಕಂತಂದರೆ ನಾವು ಅಂದ್ಕೊಳ್ಳೋದೇ ಒಂದು, ಅವರಿರೋದೇ ಒಂಥರ. ಯಾರನ್ನು ಯಾರೂ ನಂಬಕ್ಕಾಗೋದಿಲ್ಲ ಸರ್. ಜನ ತುಂಬಾ ಡಿಫ್ರೆಂಟ್ ಇರ್ತಾರೆ ಸರ್, ಒಬ್ಬರ ಥರ ಒಬ್ರು ಇರೋದಿಲ್ಲ. ಹಂಗಾಗಿ ಅವ್ರ ಮನಸ್ಸುಗಳು ಅರ್ಥ ಮಾಡ್ಕೊಬೇಕು ಅಂದರೆ ನಮ್ಗೊಂದು ಸ್ವಲ್ಪ ದಿವಸ ಕಾಲಾವಕಾಶ ಬೇಕಲ್ವಾ ಸರ್?
ಮೇಡಮ್, ದಯವಿಟ್ಟು ನನ್ನ ಬಗ್ಗೆ ನೀವೇನೂ ತಪ್ಪು ತಿಳ್ಕೊಬೇಡಿ ಆಯಿತಾ? ನಾನು ಎಲ್ಲೆಲ್ಲಿ ಡ್ಯೂಟಿ ಮಾಡ್ತಾಯಿದ್ದೆ ಅಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ. ನನ್ನ ಬಗ್ಗೆ ನೀವು ಅಲ್ಲೇ ವಿಚಾರಿಸಿ.
ಹಾಗೇನಿಲ್ಲ ಸರ್, ನಿಮ್ಮ ಬಗ್ಗೆ ವಿಚಾರಿಸೋಂಥ ಅವಶ್ಯಕತೆ ಏನಿಲ್ಲ. ನಿಮ್ಮ ಬಗ್ಗೆ ಎಲ್ಲ ವಿಷಯ ನನಗೆ ಗೊತ್ತು ಸರ್.
ಎಲ್ಲ ವಿಷಯ ಗೊತ್ತಿದ್ರು ಮತ್ತೆ ಯಾಕೆ ಮೇಡಮ್ ಸಮಯ ಕೇಳ್ತಾ ಇದ್ದೀರಾ?
ಹೀಗೆ ಸರ್, ಹೀಗೆ ಸ್ವಲ್ಪ ಸಮಯ ಬೇಕು ನಮಗೆ. ಸಿಂಚನ ಮೇಡಮ್, ಓ ಬನ್ನಿ ಸರ್, ಬನ್ನಿ ಒಳಗಡೆ ಬನ್ನಿ ಸರ್. ಇವರೇ ಸರ್ ನೇಹ ಅವ್ರ ಮಾವ.
ಡ್ಯಾಡಿ.
ಏ ನೇಹ ಪುಟ್ಟ, ಬಾ ಇಲ್ಲಿ.
ಡ್ಯಾಡಿ, ನೀವ್ ಯಾಕೆ ಇಷ್ಟು ಬೇಗ ಬಂದ್ರಿ? ಹಾ, ನಾನು ಇನ್ನೂ ಆದಿ ಜೊತೆ ಆಟನೇ ಆಡಿಲ್ಲ. ಯಾಕೆ ಬಂದ್ರಿ ನೀವು? ನಾನು ಬರಲ್ಲ ಹೋಗಿ, ನಾನು ಬೆಳಗ್ಗೆ ಬರ್ತೀನಿ.
ಹಂಗೆಲ್ಲ ಹೇಳ್ಬಾರ್ದಮ್ಮ, ಸ್ಕೂಲ್ ಐತಲ್ಲ ನಿಂಗೆ, ಸ್ಕೂಲ್ಗೆ ಹೋಗೋದು ಬೇಡವಾ ನೀನು? ಹಾಂ, ನನ್ಗೆ ಉಟ್ಕರ್ಲಲ್ಲ ನೇಹ. ನೋಡು, ಸ್ಕೂಲ್ಗೆ ಟೂ ಡೇಸಿಂದ ಲೀವ್ ಹಾಕಿದ್ಯಾ. ನಾನು ಇವಾಗ ಬಂದು ನಿಮ್ಮ ಮ್ಯಾಮ್ಗೆ ಹೇಳ್ತೀನಿ ನೋಡಿ, ನಿನ್ನ ಮೇಲೆ ತುಂಬ ಲೀವ್ ಆಗ್ತಾಳೆ, ಸ್ವಲ್ಪ ನೋಡ್ಕೊಳ್ಳಿ, ಏನೋ ಸ್ವಲ್ಪ ವಿಚಾರಿಸ್ಕೊಳ್ಳಿ ಅಂತ.
ಮ್ಯಾಮು ನನ್ನಂದ್ರೆ ಇಷ್ಟು ತುಂಬಾ ಇಷ್ಟ ಪಡ್ತಾರೆ ಡ್ಯಾಡಿ. ನಾನು ಅಮ್ಮ ದೇವ್ರ ಹತ್ರ ಹೋಗಿದ್ದಾರೆ ಬರ್ತಾರೆ ಅಂತ ಹೇಳ್ದೆ, ಅದಕ್ಕೆ ಆವತ್ತಿಂದ ನನ್ನನ್ನ ತುಂಬಾ ಇಷ್ಟ ಪಡ್ತಾರೆ.
ನಿನ್ನನ್ನು ಇಷ್ಟಪಡದೆ ಇರೋರು ಯಾರವ್ರ ಮನೆಯ ಈ ಪ್ರಪಂಚದಲ್ಲಿ? ಹಾಂ, ಕೆಲವೊಂದು ಜನ ಇಷ್ಟಪಡಲ್ಲ ಅಷ್ಟೇ. ನೀನಂತ ಮುದ್ದಾದ ಮಗುನ ಯಾರು ಇಷ್ಟಪಡಲ್ಲ ಹೇಳು?
ಸಿಂಚನ ಮೇಡಮ್, ಸರಿ ಮೇಡಮ್, ನಾನು ಬರ್ತೀನಿ, ನನ್ನ ಕೆಲಸ ಇದೆ.
ಸರ್ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ಹೋಗಿರಂತೆ, ಹೋದ್ರೆ ಆಯಿತು. ನೋಡಿ, ನೇಹ ಅವ್ರ ಡ್ಯಾಡಿ ಬಂದಿದ್ದಾರೆ, ಅವ್ರ ಹತ್ರ ಮಾತಾಡಿ.
ಇಲ್ಲ ಮೇಡಮ್, ನಂಗೆ ಅರ್ಜೆಂಟಾಗಿ ಕೆಲಸ ಇದೆ ಮೇಡಮ್, ನಾನು ಹೋಗಬೇಕು ಮೇಡಮ್.
ಅಂಕಲ್ ನೋಡಿ, ನಮ್ ಡ್ಯಾಡಿ ಬಂದಿದ್ದಾರೆ. ಇವರೇ ನಮ್ ಡ್ಯಾಡಿ. ಅಂಕಲ್, ಅಂಕಲ್, ಅಂಕಲ್. ಅಯ್ಯೋ ಅಂಕಲ್ಗೆ ಏನಾಯ್ತು? ಆವಾಗಲೇ ಎಲ್ಲ ಮಾತಾಡ್ತಾ ಇದ್ರು, ಇವಾಗ ಮಾತಾಡ್ತಾ ಇಲ್ಲ, ಏನಾಯ್ತು ಅಂಕಲ್ಗೆ?
ಇವಾಗ ಬಂದ್ರಾ? ಹ್ಞೂ, ಇವಾಗ ಬಂದೆ. ಊಟ ಮಾಡಿದ್ರಾ? ಹಾಂ, ಇಲ್ಲ, ಆಮೇಲೆ ಮಾಡೋಣ ಅಂತ ಬಂದ್ಬಿಟ್ಟೆ. ಸರಿ ಗೋಳಿ, ಈ ಹುಡುಗಿನ ಉಮಾ ಅಂತ. ಹೋಗ್ಲಿ, ಇಲ್ಲೇ ಒಂಚೂರು ಊಟ ಮಾಡಿ ಬನ್ರಿ. ಬೇಡ ಬಿಡು, ಮನೆಯಲ್ಲೇ ಮಾಡಿಟ್ಟಿದ್ಯಲ್ಲ ಅದನ್ನೇ ಊಟ ಮಾಡ್ತೀನಿ. ಒಂದು ಸ್ವಲ್ಪ ಆದರೂ ತಿಂದು ಬನ್ರಿ, ಬಿಸಿ ಬಿಸಿ ಅಡುಗೆ ಮಾಡೈತೆ, ಬನ್ರಿ. ನೇಹ ತಿಂದ? ಇಲ್ಲ, ಇನ್ನೂ ತಿಂದಿಲ್ಲ. ಬನ್ರಿ, ಇಬ್ಬರಿಗೂ ಊಟ ಮಾಡಿಸ್ತೀನಿ. ನಂಗೂ ಊಟ ಮಾಡಿಸ್ತೀಯಾ? ಅಯ್ಯೋ, ನೇಹ ಊಟ ಮಾಡಿಸ್ತೀನಿ ಅಂತ ಹೇಳಿದ್ದು, ನಿಮ್ಗೆ ಊಟ ಮಾಡಿಸ್ತೀನಿ ಅಂತಲ್ಲ. ಏನು ತಮಾಷೆ ಮಾಡ್ತೀರಾ ನೀವು? ಬನ್ರಿ ಸರ್, ಹೋಗಿ ಸರ್, ಹೋಗಿ ಊಟ ಮಾಡೋಗಿ. ಉಮಾ ಅಷ್ಟು ಪ್ರೀತಿಯಿಂದ ಕರಿತಾ ಇದ್ರು, ಸುಮ್ಮನೆ ನಿಂತಿದ್ದೀರಲ್ಲ, ಹೋಗಿ ಸರ್. ಸರಿ ಮೇಡಮ್. ಸರ್ ಯಾಕೆ ಆವಾಗಲೇ ತುಂಬ ಆಕ್ಟಿವ್ ಆಗಿದ್ರಲ್ಲ, ಇವಾಗ ಯಾಕೆ ಸರ್ ಇಷ್ಟೊಂದು ಡಲ್ ಆಗ್ಬಿಟ್ರಿ? ಏನಾಯ್ತು ಸಿದ್ದೇಶ್ ಸರ್? ಸರ್
ಏನೂ ಇಲ್ಲ ಮೇಡಮ್.
ಸರ್ ನೋಡಿ ಸರ್, ಇವರೇ ಅವ್ರ ಮಾವ. ಇವಾಗೂ ಗೊತ್ತಿಲ್ಲ ಆ ಮಗುಗೆ ಇವ್ರು ನಮ್ಮ ಮಾವ ಅಂತ, ಇವ್ರು ನಮ್ಮ ಡ್ಯಾಡಿನೇ ಅಂತ ತಿಳ್ಕೊಂಡಿದ್ದೆ ಸರ್. ನೋಡಿ ಸರ್, ಎಂತೆಂಥ ಜನ ಇದ್ದಾರೆ ಪ್ರಪಂಚದಲ್ಲಿ. ಇಷ್ಟೊಂದು ಮುದ್ದಾದ ಮಗುನ ಬಿಟ್ಟು ಹೋಗಿದ್ದಾರೆ ಅಂತಂದ್ರೆ ಎಂಥ ಜನ ಇರಬೇಕು ಸರ್. ಅವ್ರನ್ನ ಏನ್ರಲ್ಲಿ ತಗೊಂಡು ಹೊಡಿಬೇಕು ಸರ್, ನೀವೇ ಹೇಳಿ ಸರ್.
ಮೇಡಮ್, ಅವ್ರ ಪರಿಸ್ಥಿತಿಗಳೆಲ್ಲ ಹೇಗಿರುತ್ತೋ ಯಾರಿಗೆ ಗೊತ್ತು ಮೇಡಮ್. ಈ ಮಗುಗೋಸ್ಕರ ಅವ್ರ ಜೀವನ ಹಾಳು ಮಾಡ್ಕೊಳಕ್ಕಾಗುತ್ತಾ? ಹಾಂ
ಅಲ್ಲ ಸರ್, ಮಗುಗೋಸ್ಕರ ಅಂತಂದರೆ ತನ್ನ ಮಗು ಅಲ್ಲ ಸರ್, ಅದು ಬೇರೆಯವ್ರ ಮಗುನ. ಆ ಮಗುಗೋಸ್ಕರ ಜೀವನ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಆ ಮಗುನ ದೂರ ಇಡೋದು ಎಷ್ಟು ಸರಿ ಸರ್? ಎಷ್ಟು ಸರಿ ನೀವೇ ಹೇಳಿ. ಆ ಮಗು ಮೇಲೆ ಇರೋದು ಹಕ್ಕು ಸೋದರ ಮಾವನ್ಗೆಲ್ಲ ಸರ್, ತಂದೆಗಿರೋದು ಹಕ್ಕು. ತನ್ನ ಮಗು ಅಂತ ತಿಳ್ಕೊಂಡು ಅವ್ರು ಇಷ್ಟು ದಿವಸದಿಂದ ಸಾಕ್ತಾ ಇದಾರಲ್ಲ, ಹಾಂ, ತಂಗಿ ಮೇಲಿನ ಪ್ರೀತಿಗೋಸ್ಕರ ಸರ್ ಸಾಕ್ತಾ ಇರೋದವರು. ತಂದೆ ಆದನು ಆ ಮಗುವಿನ ಜವಾಬ್ದಾರಿ ತಗೊಬೇಕು ಸರ್. ಎಂತೆಂಥ ಜನ ಇದ್ದಾರೆ ಸರ್ ನೋಡಿ ಸರ್. ಇಂಥವ್ರನ್ನೆಲ್ಲ ಏನು ಮಾಡಬೇಕು ಅಂತ ನೀವೇ ಹೇಳ್ಬೇಕು ಸರ್. ಸಿದ್ದೆ ಸರ್, ಒಂದು ಅಧಿಕಾರಿಯಾಗಿ ನೀವು ಸಮಾಜಕ್ಕೆ ನೀವು ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ತೋರಿಸೋ ಸ್ಥಾನದಲ್ಲಿದ್ದೀರಾ ಸರ್ ನೀವು. ನೀವೇ ಹೇಳ್ಬೇಕು ಏನು ಮಾಡಬೇಕು ಅಂತ.
ಮೇಡಮ್, ಯಾಕೋ ನನಗೆ ಮನ್ಸು ಸರಿ ಇಲ್ಲ ಮೇಡಮ್. ನಾನು ಮನೆಗೆ ಹೋಗ್ಬೇಕು ಮೇಡಮ್.
ಸರ್ ಆವಾಗಲೇ ಹೇಳಿದ್ರಿ, ಆವಾಗಲೇ ಹೇಳ್ತಾ ಇದ್ರಲ್ವಾ ನೀವಂದರೆ ತುಂಬ ಇಷ್ಟ, ಇವಾಗಲೇ ಹೇಳಿ ಅಂತ. ಏಕೆ ನನ್ನ ಮಾತಂದ್ರೆ ಅಷ್ಟೊಂದು ಬೇಜಾರಾಗೋಯ್ತಾ ನಿಮಗೆ?
ಏನಿಲ್ಲ ಮೇಡಮ್, ಮತ್ತೆ ಮೀಟ್ ಮಾಡ್ತೀನಿ ಮೇಡಮ್. ನಾನು ಮನೆಗೆ ಹೋಗಬೇಕು.
ಯಾಕೆ ಸರ್, ಏನಾಯ್ತು ಸರ್?
ನಾನು ಹೋಗ್ತೀನಿ ಮೇಡಮ್.
ಸರ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಹೋಗಬೇಡಿ ನೀವು, ಕೂತ್ಕೊಳ್ಳಿ. ಯಾಕೆ ಎಲ್ಲ ವಿಷಯ ನನಗೆ ಗೊತ್ತಾಗ್ಬಿಡ್ತು ಅಂತನಾ?
ಏನಿಲ್ಲ ವಿಷಯ ಮೇಡಮ್.
ನೇಹ ಯಾರು ಅಂತ ನಿಮ್ಗೆ ಗೊತ್ತಿಲ್ವಾ ಸರ್?
ಗೊತ್ತಿಲ್ಲ ಮೇಡಮ್, ಗೊತ್ತಿಲ್ಲ. ನೀವು ಮನೆಗೆ ಕರೆಸಿದ್ದು ಇದಕ್ಕೇನಾ? ಹಾಂ, ನಾನೇನೋ ಒಳ್ಳೆ ಫ್ರೆಂಡ್ ಅಲ್ಲ ಅಂತ ನಿಮ್ಮ ಮನೆಗೆ ಬಂದರೆ ನೀವೇನು ಮೇಡಮ್ ಕರೆಸ್ಬಿಟ್ಟು ನಂಗೆ ಅವಮಾನ ಮಾಡ್ತಾಯಿದ್ದೀರಾ?
ಓ ಮೈ ಗಾಡ್, ನಾನು ನಿಮ್ಗೆ ಅವಮಾನ ಮಾಡ್ತಾ ಇದ್ದೀನಾ ಸರ್? ಯಾಕೆ ಸರ್ ಈ ಥರ ತಪ್ಪರ್ಥ ಮಾಡ್ಕೊಂಡಿದ್ದೀರಾ? ನಾನು ನಿಮ್ಗೇನು ಅವಮಾನ ಮಾಡ್ತಾ ಇಲ್ಲ ಸರ್. ಯಾಕೆ ಯಾವಾಗಲೂ ನಮ್ಮ ಮನೆಗೆ ಬರ್ತಾ ಇದ್ರಲ್ಲ, ನಮ್ಮ ಮನೆಯವ್ರ ಜೊತೆ ಎಲ್ಲ ಇರ್ತಾ ಇದ್ರಲ್ಲ, ಮಾತಾಡ್ತಿದ್ರಲ್ಲ, ಅವಾಗ ಅವಮಾನ ಅನಿಸ್ತಿಲ್ಲ, ಇವಾಗ ಅವಮಾನ ಅನಿಸ್ತಾ ಸರ್ ನಿಮಗೆ? ಸರ್ ಮಾತಾಡಿ, ನೇಹಗೂ ನಿಮಗೂ ಯಾವುದೇ ಸಂಬಂಧ ಇಲ್ವಾ?
ನೇಹ ನನ್ನ ಮಗಳನ್ನೋದು ನಿಜನಾ ಮೇಡಮ್?
ಹೋ ಗ್ರೇಟ್ ಸರ್, ನೀವು ಮಗಳು ಅಂತ ಒಪ್ಕೊಂಡ್ರಲ್ಲ, ನಾನೆಲ್ಲಿ ಒಪ್ಕೊಳ್ಳಲ್ಲ ಅಂತ ಅನ್ಕೊಂತಿದ್ದೆ. ಹಾಂ, ಇವಾಗ ನನ್ನ ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು ಸರ್.
ಆದರೆ ಆವತ್ತು ಅವರಮ್ಮ ನನ್ನ ಹೆಂಡತಿ ಏನೋ ಡೆಲಿವರಿಯಲ್ಲಿ ಹೆಚ್ಚು ಕಡಿಮೆ ಆಗಿ ತೀರ್ಕೊಂಬಿಟ್ಲು. ಆ ಮಗುನ ಸಾಕಷ್ಟು ತಾಳ್ಮೆನೂ ನಾನು ಅವಾಗ ಕಳ್ಕೊಂಡಿದ್ದೆ ಮೇಡಮ್. ನನಗೆ ಸಾಕೋಕ್ಕಾಗಲಿಲ್ಲ. ಹಂಗಾಗಿ ಭೂಷಣ್ ಹತ್ರ ಬಿಟ್ಟು ಹೋದೆ ಮೇಡಮ್.
ಮತ್ತೆ ಯಾಕೆ ಸರ್ ಮಗುನ ಕಾಂಟ್ಯಾಕ್ಟ್ ಮಾಡಲಿಲ್ಲ ನೀವು? ಹಾಂ, ಮಗುನ ನೋಡಬೇಕು ಮಾತಾಡಿಸ್ಬೇಕು ಅಂತ ಅನಿಸ್ಲೇ ಇಲ್ವಾ ನಿಮಗೆ?
ತುಂಬ ಸರಿ ಅನಿಸ್ತು ಮೇಡಮ್ ಮಗುನ ನೋಡಬೇಕು ಅಂತ. ಆದರೆ ನಾನೊಂದೊಂದು ಹೊಸ ಜೀವನ ಶುರು ಮಾಡಬೇಕು ಅಂತ ನಾನು ಮತ್ತೆ ಮೀಟ್ ಮಾಡೋಕ್ಕೆ ಹೋಗಲಿಲ್ಲ ಮೇಡಮ್. ಆವತ್ತು ಬಿಟ್ಟೋಗಿದ್ದು ಇವತ್ತೇ ನೋಡ್ತಿರೋದು ಮೇಡಮ್. ನೇಹ ನನ್ನ ಮಗಳು ಅಂತ ಇವಾಗಲೇ ನನಗೆ ಗೊತ್ತಾಗಿದ್ದು. ಅದು ಭೂಷಣ್ ಬರಲಿಲ್ಲ ಅಂತಂದಿದ್ರೆ ಗೊತ್ತಾಗ್ತಾನೆ ಇರಲಿಲ್ಲ ನನಗೆ.
ಏನು ಮೇಡಮ್, ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿ ನನ್ನನ್ನು ಕರೆಸಿರೋ ಥರ ಇದೆ?
ಸರ್, ಯಾಕೆ ಸರ್ ಈ ಥರ ಮಾಡ್ತಾಯಿದ್ದೀರಾ ಪ್ರೀ ಪ್ಲ್ಯಾನ್ ಅಂತ? ಹಾಂ, ಆ ಥರ ಏನೂ ಇಲ್ಲ ಸರ್. ನೇಹ ಅವ್ರ ಮನೆಗೆ ಹೋಗಿದ್ದೆ ನಾನು. ಅವ್ರ ಮನೆಯಲ್ಲಿ ನಿಮ್ಮ ಫೋಟೋ ನೋಡಿದೆ. ಫೋಟೋ ನೋಡಿದಾಗ ಭೂಷಣ್ ಅವ್ರನ್ನ ಕೇಳಿದಾಗ ಮಗು ಅವ್ರದ್ದೇ ಅಂತ ಹೇಳ್ಬಿಟ್ಟು ಎಲ್ಲ ವಿಷಯ ಹೇಳಿದ್ರು. ಬಟ್ ನೀವು ನನ್ನ ಹತ್ರ ಅಷ್ಟೊಂದು ಚೆನ್ನಾಗಿದ್ರಿ, ಒಂದು ದಿವಸನೂ ನನಗೆ ಈ ಥರ ಮಗು ಇದೆ ಅಂತ ಒಂದು ದಿವಸ ಆದರೂ ನನ್ನ ಹತ್ರ ಸಿಂಚನ ಮೇಡಮ್ ನಮ್ಮ ಮಗು ಇದೆ ಇದೆ ಬೆಂಗಳೂರಲ್ಲೇ ಇದೆ ಅಂತ ಹೇಳಿದಿದ್ರೆ ನನಗೆ ಎಷ್ಟೊಂದು ಖುಷಿ ಆಗ್ತಾಯಿತ್ತು ಸರ್. ನನ್ನ ಹತ್ರ ಆ ವಿಷಯ ಮುಚ್ಚಿಟ್ಟು ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನಿ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ನನಗೆ ನೀವು ಚೀಟಿಂಗ್ ಮಾಡಿದ್ದು ಅಂತ ಅನಿಸ್ಲಿಲ್ವಾ ಸರ್? ಹಾಂ, ಮದುವೆ ಆಗಿ ಮಗು ಇದೆ ಆದರೂ ನನ್ನನ್ನು ಇಷ್ಟಪಡ್ತಾ ಇದ್ರಲ್ಲ ನೀವು. ಇಷ್ಟಪಡಿ, ಆಸೆ ಪಡೋದಕ್ಕೆ ಎಲ್ಲನೂ ಬೇಜಾರಿಲ್ಲ ನನಗೆ, ಆಸೆ ಪಟ್ಟಿದ್ದೆಲ್ಲ ಸಿಗಲ್ವಲ್ಲ. ಆದರೆ ನೀವು ನನ್ನನ್ನು ಚೀಟಿಂಗ್ ಮಾಡಿದ್ರಲ್ಲ.
ಇಲ್ಲ ಮೇಡಮ್, ನಾನು ನೇಹ ವಿಷಯನ ಯಾವತ್ತೂ ಮರ್ತು ಬಿಟ್ಟಿದ್ದೀನಿ ಮೇಡಮ್. ನನಗೆ ನೇಹ ಬೇಡ, ನನ್ನದೇ ಆದ ಜೀವನ ಬೇಕು ಮೇಡಮ್.
ಹಾಗಾದರೆ ನಿಮ್ಮ ಮಗಳು ನಿಮಗೆ ಬೇಡವಾ ಸರ್?
ಬೇಡ ಮೇಡಮ್, ಬೇಡ. ನನ್ನ ಮಗಳ ಅವಶ್ಯಕತೆ ನನಗಿಲ್ಲ.
ಸರಿ ಸರ್, ಆಯಿತು ಸರ್. ನಾನು ತುಂಬ ಆಸೆ ಇಟ್ಕೊಂಡಿದ್ದೆ ಸರ್, ನೀವು ನಿಮ್ಮ ಮಗಳನ್ನ ನಿಮ್ಮ ಜೊತೆ ಕರ್ಕೊಂಡು ಹೋಗ್ತೀರಾ ಅಂತ.
ಕರ್ಕೊಂಡು ಹೋಗೋಂಗಿದ್ದಿದ್ರೆ ನಾನು ಯಾಕೆ ಮೇಡಮ್ ಇಷ್ಟು ದಿನದಿಂದ ಅವಳನ್ನು ನೋಡದೆ ಮಾತಾಡಿಸ್ತಾ ಇರ್ತೈತೆ? ನನಗೆ ಅವಶ್ಯಕತೆ ಇಲ್ಲ ಮೇಡಮ್, ನೇಹ ಬೇಡ ನನಗೆ.
ಅಂಕಲ್, ಅಂಕಲ್, ಊಟ ಮಾಡಿ ಬನ್ನಿ. ಅಂಕಲ್, ಅಂಕಲ್, ನಾನು ಆವಾಗಿಂದ ಮಾತಾಡಿಸ್ತಾನೆ ಇದ್ದೀನಿ, ನೀವು ಮಾತಾಡ್ತಾನೆ ಇಲ್ಲ. ಯಾಕೆ ಅಂಕಲ್, ಏನಾಯ್ತು ಅಂಕಲ್? ಅಂಕಲ್.
ನೇಹ ಪುಟ್ಟ, ಅವ್ರು ಮಾತಾಡಿಲ್ಲ ಅಂದಮೇಲೆ ಮಾತಾಡಿಸ್ಬಾರ್ದು ಪುಟ್ಟ ನೀನು.
ಅಂಕಲ್, ಆವಾಗಲೇ ಎಲ್ಲ ಮಾತಾಡ್ತಿದ್ರು ಆಂಟಿ, ಇವಾಗ ಮಾತಾಡ್ತಿಲ್ಲ ನನ್ನ ಜೊತೆ.
ಸರಿ ಮೇಡಮ್, ನಾನು ಬರ್ತೀನಿ.
ಸರಿ ಸರ್, ಆಯ್ತು ಸರ್.
ಅಂಕಲ್, ನೀವು ಹೋಗ್ಬೇಡಿ, ಇರಿ, ಇಲ್ಲ ಇರಿ ಅಂಕಲ್, ಇನ್ನೂ ಸ್ವಲ್ಪ ಹೊತ್ತು. ಅಯ್ಯೋ, ಅಂಕಲ್ ಕಾಫಿ ಕೊಡೋದಕ್ಕೆ ಬೇಜಾರ್ ಮಾಡ್ಕೊಂಡೆ ಹೊರಟೋಗ್ಬಿಟ್ರು. ಅಯ್ಯೋ, ಕಾಫಿ ಕೊಡ್ಬೇಕಾಗಿತ್ತು. ಉಮಾ ಅಂತ ಹೇಳಿದ್ರು ಅವ್ರು ಊಟ ಮಾಡ್ತಾರೆ, ಆಮೇಲೆ ಕಾಫಿ ಕೊಡೋಣ ಅಂತ. ಹೊರಟೇ ಹೋಗ್ಬಿಟ್ರಲ್ಲ ಆಂಟಿ. ಅಂಕಲ್ ಹೊರಟೇ ಹೊರಟೋದ್ರು ಕಾಫಿ ಕೊಡಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು.
ಹೋದ್ರೆ ಹೋಗ್ತಾರೆ ಬಿಡು ಪುಟ್ಟ, ಕಾಫಿ ನಾವೇ ಕುಡಿದ್ರೆ ಆಯ್ತು. ಪುಟ್ಟ, ನಿಮ್ಮ ಡ್ಯಾಡಿನ ಮತ್ತೆ ಸಂಗೀತ ಆಂಟಿನ ಆ ಸಿಂಚು ಆಂಟಿ ಕರಿತಾವ್ರೆ ಅಂತ ಹೇಳ್ತೀಯಾ?
ಹ್ಮ್ ಸರಿ ಆಂಟಿ.
ಅಯ್ಯೋ ದೇವ್ರೆ, ಇಂಥದ್ದೆಲ್ಲ ನನ್ನ ಕಣ್ಣಿಂದ ನೋಡ್ತೀನಿ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಏನು ಈ ಸಿದ್ದೇಶ್ವರಿ ಈ ಥರ, ಅಯ್ಯೋ ಇಷ್ಟೊಂದು ಕೆಟ್ಟೋರ ಇವರು.
ಡ್ಯಾಡಿ, ಸಿಂಚು ಆಂಟಿ ಕರೀತಾವ್ರೆ. ಸಂಗೀತ ಆಂಟಿ, ಸಿಂಚು ಆಂಟಿ ಕರೀತಾವ್ರೆ, ಹೋಗ್ಬೇಕಂತೆ.
<laughs> ಮೇಡಮ್ ಶಾಕ್ ಆದ್ರಾ? ಹಾಂ, ಒಳ್ಳೆ ಸಿಂಚನ ಮೇಡಮ್, ಆವತ್ತೇ ಮಗು ಬೇಡ ಅಂತ ಬಿಟ್ಟೋದನು, ಇವತ್ತು ಕರ್ಕೊಂಡು ಹೋಗ್ತಾನ ಮೇಡಮ್? ಹಾಂ, ಅಯ್ಯೋ ಇದೇನೋ ಇದು, ನಾನು ಯಾವತ್ತೂ ನಿನ್ನ ಕಣ್ಣಲ್ಲಿ ನೀರೇ ನೋಡಿಲ್ಲ, ಹುಲಿ ಕಣ್ಣಲ್ಲಿ ನೀರು ಬರುತ್ತಾ? ಹಾಂ, ಯಾಕೆ ಹೇಳ್ತಾ ಇದೀಯಾ ಸಿಂಚು? ಅಳ್ಬೇಡ ಸುಮ್ಮನೆರು, ನೀನು ಯಾವಾಗಲೂ ನಗ್ನಗ್ತಾ ಧೈರ್ಯವಾಗಿದ್ರೇನೆ ನನ್ಗೆ ಚಂದ. ಯಾಕೆ ಹೇಳ್ತಾ ಇದೀಯಾ? ಹಾಂ, ನಿನ್ನ ಹತ್ರ ನಂಗೂ ಅಳು ಬರುತ್ತೆ ಸುಮ್ಮನೆ, ಯಾವತ್ತೂ ನೀನು ಹತ್ತೋಳೆ ಅಲ್ಲ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.